ಅಧಿವೇಶನ ಸಂದರ್ಭದಲ್ಲಿ ವಿಧಾನಸೌಧದಲ್ಲಿ ರಾಜ್ಯದ ಗ್ರಾಮ ಪಂಚಾಯತ್ ನೌಕರರ ಸಮಸ್ಯೆಗಳನ್ನು ಚರ್ಚಿಸಬೇಕೆಂದು ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರರ ಸಂಘ ತಾಲೂಕು ಸಮಿತಿ ಮುಖಂಡ ಎಂಬಿ ನಾಡಗೌಡ ಆಗ್ರಹಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದ 63,000ಕ್ಕೂ ಹೆಚ್ಚು ನೌಕರರು ಎದುರಿಸುತ್ತಿರುವ ವೇತನ ಮತ್ತು ಸೇವಾ ನಿಬಂಧನೆಗಳ ಗಂಭೀರ ಸಮಸ್ಯೆಗಳನ್ನು ಸರ್ಕಾರ ತ್ವರಿತವಾಗಿ ಪರಿಗಣಿಸಬೇಕು ಎಂದು ಒತ್ತಾಯಿಸಿದರು. ತೆರಿಗೆ ವಸೂಲಿಗಾರರು, ಡೇಟಾ ಎಂಟ್ರಿ ಆಪರೇಟರ್, ಸ್ವಚ್ಛತಾಗಾರರು, ಸಿಪಾಯಿಗಳು, ವಾಟರ್ಮ್ಯಾನ್ಗಳು ಸೇರಿ ವಿವಿಧ ಹುದ್ದೆಗಳಲ್ಲಿ ದುಡಿಯುತ್ತಿರುವ ಪಂಚಾಯತ್ ನೌಕರರನ್ನು ದೀರ್ಘ ಹೋರಾಟದ ನಂತರ ಕನಿಷ್ಠ ವೇತನ ಕಾಯ್ದೆಗೆ ಒಳಪಡಿಸಲಾದರೂ ಬದುಕಲು ತಕ್ಕ ಮಟ್ಟಿಗೆ ವೇತನ ನೀಡದಿರುವುದು ಗಂಭೀರ ಅನ್ಯಾಯವಾಗಿದೆ. ಸ್ವಚ್ಛ ವಾಹಿನಿ ಯೋಜನೆ ಅಡಿಯಲ್ಲಿ ತರಬೇತಿ ಪಡೆದು ಗುತ್ತಿಗೆ ಆಧಾರದಲ್ಲಿ ದುಡಿಸುತ್ತಿರುವ ಸಿಬ್ಬಂದಿಯನ್ನು ನಿಯಮಿತ ಪಂಚಾಯತ್ ನೌಕರರೆಂದು ಪರಿಗಣಿಸಬೇಕು ಎಂದು ಮನವಿ ಮಾಡಿದರು. 2018ರಿಂದ ಸರ್ಕಾರದ ನಿಧಿಯಿಂದ ವೇತನ ನೀಡುವ ವ್ಯವಸ್ಥೆ ಜಾರಿಯಲ್ಲಿದ್ದರೂ ಅನೇಕ ಕಡೆ ವೇತನ ತಿಂಗಳಗಟ್ಟಲೆ ತಡವಾಗುತ್ತಿರುವುದನ್ನು ಉಲ್ಲೇಖಿಸಿದ ಅವರು, ಚಾಮರಾಜನಗರ ಜಿಲ್ಲೆಯಲ್ಲಿ 27 ತಿಂಗಳುಗಳಿಂದ ವೇತನ ಸಿಗದೆ ವಾಟರ್ಮ್ಯಾನ್ ಆತ್ಮಹತ್ಯೆ ಮಾಡಿಕೊಂಡ ಘಟನೆಯು ನೌಕರರ ಸಂಕಷ್ಟದ ಗಾತ್ರವನ್ನು ತೋರಿಸುತ್ತದೆ ಎಂದರು. ಸೇವಾ ಜ್ಯೇಷ್ಠತೆ ಆಧಾರದಲ್ಲಿ ವೇತನ ನಿಗದಿ, ಇಂದಿನ ಬೆಲೆ ಏರಿಕೆಗೆ ಅನುಗುಣವಾಗಿ ಕನಿಷ್ಠ 36,000 ಸಂಬಳ ನಿಗದಿ ಮಾಡುವುದಕ್ಕಾಗಿ ಹಲವು ವರ್ಷಗಳಿಂದ ಹೋರಾಟ ನಡೆದರೂ ಸರ್ಕಾರ ನಿರ್ಲಕ್ಷ್ಯ ತೋರಿಸುತ್ತಿರುವುದನ್ನು ಖಂಡಿಸಿದರು. ಮುಂದಿನ ಚಳಿಗಾಲ ಅಧಿವೇಶನದಲ್ಲಿ ಜನಪ್ರತಿನಿಧಿಗಳು ಗ್ರಾಮ ಪಂಚಾಯತ್ ನೌಕರರ ಪರವಾಗಿ ಧ್ವನಿ ಎತ್ತಬೇಕೆಂದು ಮನವಿ ಮಾಡುತ್ತಾ ಸಂಘದ ಪ್ರಮುಖರು ಬೇಡಿಕೆಗಳನ್ನು ವಿವರಿಸಿದರು.
ಅಣ್ಣ, ಮೈಕ್ ಸ್ಟೇಟ್
ಯಾವುದೇ
ಹ್ಞೂ.
ಮಾಡ್ಬೇಕಣ್ಣ. ತಡಿ ಒಂದು ನಿಮಿಷ.
ಸವಲತ್ತುಗಳು ಅಷ್ಟೊಂದು ಸಿಗ್ತಾ ಇಲ್ಲ, ಸವಲತ್ತುಗಳು ಸಿಗ್ತಾ ಇಲ್ಲ.
ಒಂದು ನಿಮಿಷ.
ಆ ದಿಶೆಯಲ್ಲಿ ನಾವು 88ರಿಂದ ಸಂಘ ಕಟ್ಟಿಕೊಂಡು ನಿರಂತರ ಚಳವಳಿಯನ್ನು ಮಾಡ್ತಾ ಬಂದಿರೋದ್ರಿಂದ ಈಗ ಕನಿಷ್ಠ ವೇತನ ಅಂತೇಳಿ ಜಾರಿ ಮಾಡಿದ್ದಾರೆ. ಆದರೆ ಅದು ಕೂಡ ಪ್ರತಿ 5 ವರ್ಷಕ್ಕೊಂದು ಸಲ ಮೂಲ ವೇತನವನ್ನು ಪರಿಷ್ಕರಣೆ ಮಾಡಬೇಕು ಅಂತೇಳಿ ಕಾನೂನಲ್ಲಿ ಇದ್ದರೂ ಕೂಡ 2021ಕ್ಕೆ ನಮ್ಮದು ಪರಿಷ್ಕರಣೆ ಆಗಬೇಕಾಗಿರುವಂಥದ್ದು ಈಗ 2025 ಮುಗಿತಾ ಬಂದರೂ ಇನ್ನೂ ಪರಿಷ್ಕರಣೆ ಆಗ್ತಾಯಿಲ್ಲ. ಸುಮಾರು ನಮಗೆ ಈಗಿನ ಬೆಲೆ ಏರಿಕೆಗೆ ಅನುಗುಣವಾಗಿ 36,000 ರೂಪಾಯಿ ಕನಿಷ್ಠ ವೇತನ ಸಿಗಬೇಕಾಗಿತ್ತು. ಆದರೆ ಸರ್ಕಾರದ ಈ ನಿರ್ಲಕ್ಷ್ಯ ಧೋರಣೆ ಅನ್ಬೇಕು ಅಥವಾ ಬೇಜವಾಬ್ದಾರಿತನ ಅನ್ಬೇಕೋ ಗೊತ್ತಿಲ್ಲ. ಸೊ ಅದರಿಂದಾಗಿ ನಮಗೆ ನೌಕರರಿಗೆ ಸಿಗಬೇಕಾಗಿರುವಂಥ ವೇತನ ಇವತ್ತಿಗೂ ಕೇವಲ 18,000 ರೂಪಾಯಿದಲ್ಲಿ ಕಾರ್ಯನಿರ್ವಹಿಸಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ ಇದೆ. ಇದು ಒಂದು ಕಡೆ. ಇನ್ನೊಂದು ಕಡೆ ಗ್ರಾಮ ಪಂಚಾಯಿತಿಗಳಲ್ಲಿ ಇತ್ತೀಚೆಗೆ ನಿವೃತ್ತಿ ಆಗ್ತಾ ಇದ್ದಾರೆ, ಅಕಾಲಿಕ ಮರಣ ಹೊಂದ್ತಿದ್ದಾರೆ. ಅವರ ಕುಟುಂಬಕ್ಕೆ ಯಾವುದೇ ಪರಿಹಾರವಿಲ್ಲ. ಬೇರೆ ಬೇರೆ ಇಲಾಖೆಯಲ್ಲಿ ಕೆಲಸ ಮಾಡೋರಿಗೆ ಇಳಗಂಟಕ ಕೊಡ್ತಾ ಇದ್ದಾರೆ, ಕೆಲವರಿಗೆ ಮಂತ್ಲಿ ಪೆನ್ಷನ್ ಅಂತೇಳಿ ಲಂಸಮ್ ಅಮೌಂಟನ್ನು ಕೊಡ್ತಾ ಇದ್ದಾರೆ.
ಸೌಂಡ್ ಆಫ್ ಕರ್, ಸೌಂಡ್ ಆಫ್ ಕರ್.
ನಾವು 2020ರಿಂದನೂ ಪೆನ್ಷನ್ ಬೇಕು ಅಂತ ಫೈಟ್ ಮಾಡ್ತಾಯಿದ್ವಿ. ಪೆನ್ಷನ್ನು ಕನಿಷ್ಠ 6,000 ರೂಪಾಯಿ ಒಂದು ಕುಟುಂಬ ಅವನಿಗೆ ಸಿಗಬೇಕು ಅಂತೇಳಿ ಫೈನಾನ್ಸ್ ಇಲಾಖೆಗೆ 2021ರಲ್ಲಿ ಫೈನಾನ್ಸ್ ಇಲಾಖೆಗೆ ಹೋಗಿದಂಥ ಫೈಲು ಇವತ್ತಿನವರೆಗೂ ಅದು ಮಂಜೂರಾತಿ ತಗೊಳ್ಳಿಕ್ಕೆ ಆಗ್ತಾಯಿಲ್ಲ ನಮ್ಮ ಮಂತ್ರಿ ಕಡೆಯಿಂದ. ಹಾಗಾಗಿ ನಮ್ಮ ಮಂತ್ರಿನೂ ಸರಿ ಇಲಾಖೆ ಬಗ್ಗೆ ಗೌರವ ಇಟ್ಕೊಂಡು ಕೆಲಸ ಮಾಡದೇ ಇರೋದ್ರಿಂದ, ನೌಕರರ ಕಷ್ಟ ಸುಖಗಳಿಗೆ ಸ್ಪಂದಿಸದೇ ಇರೋದ್ರಿಂದ ನಾವು ಇವಾಗ 4 ಪ್ರಮುಖ ಬೇಡಿಕೆಗಳನ್ನು, ಅದರಲ್ಲಿ 17 ಬೇಡಿಕೆಗಳನ್ನು ನಾವು ಪಾಯಿಂಟ್ ಔಟ್ ಮಾಡಿದ್ದೀವಿ. ಈ ಸಲ 4 ಬೇಡಿಕೆಗಳನ್ನು ಪಡ್ಕೊಂಡೇ ತಿರಬೇಕು ಅನ್ನೋ ರೀತಿಯಲ್ಲಿ ಒಂದು ಹೋರಾಟವನ್ನು ರೂಪಿಸಬೇಕು ಅಂತೇಳಿ ಅದರ ಭಾಗವಾಗಿ ಕರ್ನಾಟಕದ ಎಲ್ಲ ಶಾಸಕರಿಗೂ ಮತ್ತು ಮಂತ್ರಿಗಳಿಗೂ MLCಗಳಿಗೂ ಮನವಿಯನ್ನು ಈಗ ಆಲ್ರೆಡಿ ಕೊಟ್ಟಾಗಿದೆ. ಇದು ಇತ್ಯರ್ಥ ಆಗದೇ ಇದ್ದರೆ ನಾವು ಡಿಸೆಂಬರ್ 20ರಿಂದ ಬೆಂಗಳೂರಲ್ಲಿ ಅನಿರ್ದಿಷ್ಟ ಚಳವಳಿಯನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಅವರು ಚಳಿಗಾಲ ಅಧಿವೇಶನ ಬೆಳಗಾವಲ್ಲಿ ಮುಗಿಸ್ಕೊಂಡು ಬೆಂಗಳೂರಿಗೆ ಬರ್ತಾ ಇರೋ ಹಾಗೆಯೇ ನಾವು ಬೆಂಗಳೂರಲ್ಲಿ ಒಂದು ದೊಡ್ಡ ಚಳವಳಿಯನ್ನು ಮಾಡಬೇಕು. ಈ ಚಳವಳಿಯಲ್ಲಿ ಕರ್ನಾಟಕದ ಮೂಲೆ ಮೂಲೆಯಿಂದ ಎಲ್ಲ ಗ್ರಾಮ ಪಂಚಾಯಿತಿ ನೌಕರರನ್ನ ಪಾಲ್ಗೊಳ್ಳುವ ರೀತಿಯಲ್ಲಿ ನಾವು ಒಂದು ರಾಜ್ಯ ಪದಾಧಿಕಾರಿಗಳು ಪ್ರಯತ್ನ ಪಡಬೇಕು ಅಂತೇಳಿ ನಿರ್ಧಾರ ಮಾಡಿ ಈ ಅನಿರ್ದಿಷ್ಟ ಚಳವಳಿಯಲ್ಲಿ ಗ್ರಾಮೀಣ ಜನರಿಗೆ ಏನು ಮೂಲಭೂತ ಸೌಕರ್ಯಗಳು ಸಿಗಬೇಕಾಗಿದೆ, ಅದು ಸಿಗದೇ ಇರಬಹುದು. ಯಾಕಂದರೆ ಕುಡಿಯೋ ನೀರಿರ್ಬೋದು, ಟ್ಯಾಕ್ಸ್ ಕಲೆಕ್ಷನ್ ಇರ್ಬೋದು, ಅಥವಾ ಬೀದಿ ದೀಪದ ವ್ಯವಸ್ಥೆ, ಚರಂಡಿ ವ್ಯವಸ್ಥೆ, ಆಮೇಲೆ ಕಸ ವಿಲೇವಾರಿ, ಈ ಥರದ್ದೆಲ್ಲ ಹಲವಾರು ಕೆಲಸಗಳು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ನಡೀತಾ ಇರ್ತವೆ. ಪ್ರತಿನಿತ್ಯ ಮಾಡಬೇಕಾದಂಥ ಕೆಲಸ ಇದು. ನಾವು ಹೋರಾಟದಲ್ಲಿ ಪಾಲ್ಗೊಂಡಾಗ ಈ ಕೆಲಸಗಳಲ್ಲಿ ಅಡೆತಡೆ ಆಗ್ಬೋದು. ಅದಕ್ಕೆ ನಾವು ಕಾರಣ ಅಲ್ಲ, ಸರ್ಕಾರನೇ ಕಾರಣ ಅಂತಕ್ಕಂಥದ್ದನ್ನು ಸ್ಪಷ್ಟಪಡಿಸ್ತಾ 17 ಬೇಡಿಕೆಗಳನ್ನು ಇಟ್ಕೊಂಡು ನಾವು ರಾಜ್ಯದಲ್ಲಿ 21ಕ್ಕೆ ನಾವು ಪ್ರಾರಂಭ ಮಾಡ್ತೀವಿ. ಸರ್ಕಾರಕ್ಕೆ ಅದರ ಬಗ್ಗೆ ಹೋರಾಟ ಮಾಡಬಾರ್ದು ಅನ್ನೋ ಇಚ್ಛಾಶಕ್ತಿ ಇದ್ದರೆ 20ರ ಒಳಗಡೆ ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಪತ್ರಿಕಾ ಪ್ರಕಟಣೆ ಮೂಲಕ ಸರ್ಕಾರವನ್ನು ನಾನು ಒತ್ತಾಯ ಮಾಡ್ತೀನಿ.
ಸುದ್ದಿಗೋಷ್ಠಿಯಲ್ಲಿ ಮಲ್ಲಿಕಾರ್ಜುನ, ಪಾಂಡುರಂಗ ನಾಯಕ್, ಆಂಜನೇಯ ಮಾಡಿಗಿರಿ, ಡಿಎಸ್ ಶರಣಬಸವ ಸೇರಿದಂತೆ ಸಂಘದ ಅನೇಕ ನಾಯಕರು ಉಪಸ್ಥಿತರಿದ್ದರು.